ಮಾಂತ್ಯ, ನಮ್ಮ ಅಣ್ಣ ನಮ್ಮಿಬ್ಬರನ್ನ ದೂರ ಮಾಡಿರ್ಬೋದು, ಆದ್ರ ನಾನೇನ್ ಬಿಟ್ಟಿರಂಗಿಲ್ಲ. ನಾನು ನಿನ್ನ ಎತ್ತಿಗೆ ಬರ್ತೇನೆ. ನಿನ್ನ ಸಮಾಧಿ ಬಾಜುಕ ನಂದು ಸಮಾಧಿ ಆಗಲಿ, ಅಲ್ಲೇರ ಒಂದಾಗಿರುನು.
ತಂಗಿ, ಏನ್ ಮಾಡತ್ತಿದ?
ಬಿಡಣ, ನನ್ನ ಕೈ ಬಿಡಣ. ನೀ ನಮ್ಮಿಬ್ಬರನ್ನ ಜೀವನ ಮಾಡಕ್ಕೂ ಬಿಡ್ಲಿಲ್ಲ, ಈಗ ನೆಮ್ಮದಿಲಿ ಸಾಯಕ್ಕೂ ಬಿಡುವ ಇಲ್ಲ ನಾನು.
ಯಾಕೆ ತಂಗಿ, ಏನಾಗೈತಿ ನಿನಗ ಜೀವ ಬಿಡುವಂತದ?
ಇನ್ನು ಈ ಜೀವ ತಗೊಂಡ್ ಏನ್ ಮಾಡ್ಲಲ್ಲ? ನನ್ ಜೀವನಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ ನನ್ನ ಮಾಂತನ ಕೊಂದ್ ಬಂದನ. ಅವಿಲ್ಲ ನಾ ಬದುಕುದಿಲ್ಲ ಅನ್ನೋದು ನಿನಗ್ ಗೊತ್ತಿದ್ದು ಅವ್ನ್ ಜೀವ ತಗೊಂಡಿದ್ಯಾನ ನೀನ. ಮತ್ ನಾ ಬದುಕಿ ಏನ್ ಮಾಡ್ಲಿ? ಯಾರ ಸಲುವಾಗಿ ಬದುಕಲಿಲ್ಲ ನಾ?
ಹಂಗಂದ್ರ ಅವ ಇದ್ರ ಅಷ್ಟ ಈ ಭೂಮಿ ಮೇಲೆ ಇರಕ್ಕೇನ? ಇಲ್ಲಿಕಂದ್ರ ಈ ಅಣ್ಣನ್ ಬಿಟ್ಟು ನೀ ಹೋಗ್ಬಿಡಕ್ಕೇನವ?
ಅವ್ ನನ್ ಜೀವ ಅನ್ನ, ಆ ಜೀವನ ಹೋದ ಬಳಕ ಈ ಜೀವ ಇದ್ದೇನ್ ಮಾಡೋದು?
ಅವ ನಿನ್ನ ಜೀವ, ನಾವೇನ್ ನಿನ್ನ ಪಾಲಿಗೆ ದೇವ ಅಣವ? ಎಷ್ಟು ವರ್ಷದಿಂದ ನಿನ್ ಕಷ್ಟಪಟ್ಟ ಖುಷಿದಿಂದ ಬೆಳೆಸಿನ. ಅದ್ ನನ್ ತಪ್ಪು ಅಲ್ವಾ, ನನ್ ತಪ್ಪು.
ಈಗೇನೋ ಉಳಿಸ್ಕೊಂಡೆನ, ಆದ್ರ ನೀ 24 ತಾಸು ನನ್ ಕವಲ ಮಾಡಕ್ ಆಗುದಿಲ್ಲ. ಹೊತ್ ಮುನಿ ಹೊತ್ಕೊಂಡ್ರಾಗ ನನ್ ಜೀವನ ಕಳ್ಕೊಂಡಿರ್ತಾನ.
ತಂಗಿ, ಏನ್ ಹತ್ರ ಮಾತಾಡ್ತೀವ ನೀ? ಏನ್ ಹತ್ರ ಮಾತಾಡ್ತಿ? ಮಾತಿಗೊಮ್ಮೆ ಜೀವ ಬಿಡ್ತಾನ, ಮಾತಿಗೊಮ್ಮೆ ಜೀವ ಬಿಡ್ತಾನ. ಸುಮ್ಮ ನನಗ ಕೊಟ್ಟು ಬಿಡೋದನ. ನಿನಕಿಂತ ಮೊದಲ ನಾನ ಕುಡ್ದು ಸಾಯ್ತನ. ಆ ದಿನ ನನಗ್ ನೆಮ್ಮದಿರೇ ಇರ್ತೈತಿ. ಮರಿ ಮರಿ ಅಂತ ಹೇಳಿ ಸಾಕಾಗೋಯ್ತು ನನಗ. ಮತ್ತ ಮಾತನ ಬೇಕಂತಿ ಒಟ್ಟ. ಹಂಗಂದ್ರ ನೀ ಅವ ಇದ್ರನ ಈ ಭೂಮಿ ಮೇಲೆ ಇರಕ್ಕೆ, ಇಲ್ಲಾಂದ್ರ ನೀ ಸಾಯಕೇನ್ವಾ ಅಂತ.
ಇದ್ರ ಅಂದ್ರ ಏನನ್ನ, ಸತ್ ಹೋಗಿದ ನಾವು, ನಾನು ಇರಂಗಿಲ್ಲ ಅಷ್ಟ.
ನನಗ ಗೊತ್ತಿರ್ಲಿಲ್ಲ ಅಲ್ವಾ, ನೀ ಪ್ರಾಣ ಬಿಡ್ತಿ ಅಂತ ಹೇಳಿ ನಂಗೆ ಗೊತ್ತಿರ್ಲಿಲ್ಲ. ಆಯ್ತು ಆಯ್ತು, ಅವನ್ ಸೋಡನ ಕೊಟ್ಟು ನೀನು ಮದ್ವೆ ಮಾಡ್ತನಲ್ವ.
ಅವನ್ ಕೂಡ ಏನ್ ಅವ್ನ ಹೆನಕ್ ಮದ್ವಿ ಮಾಡಿಸ್ತೀಯ ನನ್ನ?
ತಂಗಿ, ಬ್ಯಾರದವ್ರನ್ನ ಕೊಲ್ಲುವಟ್ಟ ನಿಮ್ಮ ಅಣ್ಣ ಪಾಪಿ ಅಲ್ಲ.
ಏನ್ ಹೇಳತ್ತೀಯ ನೀ?
ಏನಿಲ್ಲ ತಂಗಿ, ನಿನ್ನ ಮಾತುಗ ಏನೂ ಆಗಿಲ್ಲ, ಅವ ಆರಾಮದ.
ಅಂದ್ರ ಅದ ಗನ್ನಿಂದ ಸೌಂಡ?
ಆದ ಸಾಯಿ ಮಗನ, ನಿನ್ನ ಜೀವಂತ ಬಿಡ್ತಾನ. ನಿನ್ನ ಕೊಲ್ಲಾಕ ನಿತ್ರ ತಡ ಹತ್ತಲ್ಲ. ಇದೊಂದ್ಸಲ ಕ್ಷಮಿಸ್ತನ, ಇದ ಲಾಸ್ಟ್ ವಾರ್ನಿಂಗ್. ಈ ಊರಾಗ ನೀ ಎಲ್ಲಿ ಕಾಣಬಾರ್ದ. ಇವತ್ ನಿನ್ನ ಬಿಟ್ಟು ಕಳಿಸ್ತನ. ಈ ಊರ್ ಬಿಟ್ಟ ಹೋಗ್ಬೇಕು ಮಗನ. ನೀನ್ ಕೊಲ್ಲುದೇನ್ ತಡ ಹತ್ತಲ್ಲ ನನಗ, ಆದ್ರ ನಿನ್ ಕೊಲ್ಲುದಲ್ಲ. ನಿನ್ ಕೊಂದು ಯಾವ ಪಾಪದಾಗ ಗುರಿ ಅಲ್ಲಿನ. ನನ್ನ ತಂಗಿ ಅಟ್ ಚಂದ ಇದ್ರ ಸಾಕು ನನಗ. ಹೇಳ ಮಗನ, ಹೇಳ.
ಹೋಗ್ಬಿಡು ಈ ಊರ್ ಬಿಟ್ಟ. ಇನ್ನೇಮ ನನ್ನ ಕಣ್ಣಿಗೆ ಕಂಡೆ ಅಂದ್ರ ಮತ್ತ ಆಟ ಹಚ್ಚಾರ ಮಕ್ಕಳು ಆಟ. ಸುಮ್ಮ ಸಾಯಿ ಹೊಡಿತಿದ್ದೆ ಕರೆ, ಇರ್ಲಿ, ಇದೊಂದು ಚಾನ್ಸ್ ಕೊಡ್ ನೀ ಮಗ. ಇನ್ನ
ಹಂಗಾದ್ರ ಅಣ್ಣ ನನ್ ಮಾಂತು ಜೀವಂತದ ನನ್ನ
ಹಾ ಜೀವಂತ ಅದಂತ.
ಅಂತ ನಮ್ಮಿಬ್ರು ಒಂದ್ ಮಾಡಿ ಮದ್ವಿ ಮಾಡಿಸ್ತೇನ ನಮ್ಮದ.
ಆಯ್ತಲ್ವಾ, ಮದುವೆ ಮಾಡಿಸ್ತಾನ. ನೀ ಪ್ರಾಣ ಬಿಡ್ತಿ ಅಂದ್ರ ನನ್ನ ಮಾನವಾದ್ರ ಹೋಲಿ, ನಾಲ್ಕು ಮಂದಿ ಏನ ನಾಲ್ಕು ಥರ ಮಾತಾಡ್ತಾರ. ನೀ ಚಂದ ಇರ್ಬೇಕು, ನೀ ಚಂದ ಇದ್ರ ಅಷ್ಟ ಸಾಕು ನನಗ. ನಿಂತೆಲ್ಲ ಹೆಂಗೆ ಬರ್ಬೇಕು ಹಂಗೆ ಮಾಡುವ. ಒಟ್ಟ ಅವಂಗ ಬೇರೆ ಹೇಳಿನೋ, ನೀ ಹೋಗ್ ಅವ್ನ್ ಕರ್ಕೊಂಡ್ ಬಾ.
ಹಂಗಾದ್ರ ಅಣ್ಣ ನಮ್ಮ ಮಾಂತಕ್ ಫೋನ್ ಹಚ್ಚಿ ಹೇಳ್ತಾನ ಬಾ ಅಂತ.
ಆಯ್ತು ಹಚ್ ತಂಗಿ, ನಾನು ನಿನಗೆ ಎದಕ್ಕೂ ಆಟ ಆಗಲ್ಲ. ಹಚ್ಚು, ಮದುವೆ ಆಗಿ ಚಂದ ಇರ್ರಿ. ಹಚ್ಚು, ಫೋನ್ ಹಚ್ಚು.
ಸಾಕೇನ ಈ ಊರ ಸಾಕು. ನಾ ಈ ಊರಾಗಿದ್ನಂದ್ರೆ ಪೂಜಾಗೂ ಪ್ರಾಬ್ಲಮ, ನನಗೂ ಪ್ರಾಬ್ಲಮ್. ಎಲ್ಲಾರು ಹೋಗ್ಬಿಡಮ್. ಫೋನ್ ಹಚ್ಚತ್ರು, ಫೋನ್ ಒಂದು ಎಲ್ಲೇ ಉಳಿತಲ್ಲ. ಈ ಫೋನ ಬ್ಯಾಡ, ಈ ಫೋನ ಬ್ಯಾಡ. ಆ ಫೋನಿನ ತೊಗೊಂಬಂದೇವಂದ್ರೆ ಅದ್ರೊಳಗೆ ನಂದು ಪೂಜಾನ ಫೋಟೋ ನೋಡಿ ಮತ್ತಿಟ್ಟು ತಲೆ ಹಾಪ್ ಮಾಡ್ಕೊಳ್ದಾಕೈತಿ. ಮತ್ತೆ ಆ ಕಡೆ ಮುಂದೆ ಊರಿಗೆ ಹೋಗಿ ಹೊಸ ತೊಗೊಂಡ್ರೆ ಆಯ್ತಾ. ಫೋನು ಬೇಡ ಏನು ಬೇಡ ನಡಿ.
ಫೋನ್ ಯಾಕೆ ಎತ್ತವಲ್ಲ ಇವ? ಇವ್ ಯಾಕೆ ಫೋನ್ ಎತ್ತುವಲ್ಲ? ಈಗ ನಮ್ಮ ಅಣ್ಣ ಏನೋ ಮನಸ್ಸು ಬದ್ಲು ಮಾಡ್ಯಾನ ದೇವ್ರ ಪುಣ್ಯಕ್ಕ, ಮತ್ತೆ ಇವ್ ಫೋನ್ ಎತ್ತುವಲ್ಲ. ಅಣ್ಣ ಅವ್ ಮಾತು ಫೋನ್ ಎತ್ತುವಲ್ಲ, ನಾ ಅವ್ರ ಮನಿಗೆ ಹೋಗಿ ಬರ್ತೇನೆ ಸ್ವಲ್ಪ.
ಆಯ್ತು ತಂಗಿ, ಹೋಯ್ ಬಾ. ನನಗೆ ಕೇಳತ್ತಿ ಇನ್ಕನ ಹೇಳಿಲ್ಲ, ಮನೆಗೆ ಹೋಯ್ ಬಾ, ಹೋಯ್ ಬಾ.
ಆಯ್ತಣ್ಣ. ಫೋನ್ ಹಚ್ಚಿರ ಫೋನ್ ಎತ್ತುವಲ್ಲ ಮಾಂತ್ಯ. ಮತ್ ನಮ್ಮ ಅಣ್ಣನ ಮನಸ್ಸು ಬದ್ಲಾಗೋಟಿಗೆ ಇಬ್ರು ಕೂಡಿ ನಮ್ಮ ಅಣ್ಣನ ಮುಂದೆ ಇರ್ಬೇಕು ನಾವು. ಈ ಖುಷಿ ವಿಚಾರ ಅವ್ನಿಗೆ ಹೇಳ್ತಾನು, ಭಾಳ ಖುಷಿ ಪಡ್ತಾನು.
ಅಯ್ಯೋ ಶಿವನ, ನಾ ಬರೋಟಿಗೆ ಇವ ಮನಿ ಬಿಟ್ಟು ಹೋದಂಗ ಕಾಣಿಸ್ತಾನ. ಏನ್ ಮಾಡೋದು? ನಮ್ಮ ಅಣ್ಣ ಒಪ್ಪಿಗೆ ಕೊಟ್ಟಾನು, ಈ ದೇವ್ರ ಒಪ್ಪಿಗೆ ಕೊಡುವಲ್ಲ. ನಮ್ ಹನಿಬಾರ ಎಷ್ಟೈತಿ. ನಮ್ಮ ಅಣ್ಣ ಒಪ್ಪಿಗೆ ಕೊಟ್ಟ, ಆದ್ರ ಆ ಭಗವಂತ ಒಪ್ಪಿಗೆ ಕೊಡ್ಲಿಲ್ಲ. ಮಾತು ಯಾಕೆ ಬಿಟ್ಟು ಹೋದೆವು? ಬರೇ ಬರೇ ಒಂದ್ 10 ನಿಮಿಷ ಇದ್ದಿದ್ದೆ ಅಂದ್ರ ನಾವಿಬ್ರು ಒಂದ್ ಆಗ್ತಿದ್ದೆವು. ನಮ್ಮ ಅಣ್ಣನೂ ಒಪ್ಕೊಂಡಿದ್ದ. ಇಷ್ಟ ಇಷ್ಟ ಅವಸರ ನಿನಗೆ ಯಾಕಿತ್ತ? ಮಾಂತು ಮನಿ ಬಿಟ್ಟು ಹೋಗಿದಾನ, ಇನ್ನ ಊರ್ ದಾಟಿರ್ಲಕ್ಕಿಲ್ಲ. ಆ ಊರ್ ದಾಟೋದ್ರೊಳಗ ನಾವ್ ಹೋಗಿ ತಡಿಬೇಕ. ತಡದ್ ನಮ್ಮ ಅಣ್ಣ ಏನ್ ಹೇಳ್ಯಾನ ಅದನ್ನೆಲ್ಲ ಹೇಳ್ಬೇಕ ಅವ್ನ್. ನಮ್ಮ ಅಣ್ಣನ್ ಮುಂದ್ ಕರ್ಕೊಂಡ್ ಹೋಗ್ಬೇಕ ಅವ್ನ್.
ಯಪ್ಪ, ಅವಸರದಾಗ ಫೋನು ಅಲ್ಲೇ ಬಿಟ್ಟು ಬನ್ನಿ, ರೊಕ್ಕನೂ ಅಲ್ಲೇ ಬಿಟ್ಟು ಬನ್ನಿ. ನೀನು ಕೈಯಾಗೂ ಇಲ್ಲ ಏನೂ ಇಲ್ಲ, ಒಂಟ ರೊಕ್ಕ ತೊಗೊಂಬರ್ತೀನಿ ಹೋಗಿ. ಪೂಜಾ, ನೀನ್ ಈ ಕಡೆ?
ಮಾಂತು.
ಪೂಜಾ, ಪೂಜಾ, ಯಾಕೆ ಏನಾತ? ನನಗ ನಿನ್ನೆ ಆಗದ ರಗಡಾಗೈತಿ, ಮತ್ತೆ ಯಾಕೆ ನೀ ಮನೆ ಬಿಟ್ಟು ಬಂದಿ?
ಮಾಂತೆ, ನೀ ನನ್ ಬಿಟ್ಟು ಎಲ್ಲಿ ಹೊಂಟಿದಿ? ನಾನ್ ನಮ್ಮ ಅಣ್ಣಗೆಲ್ಲಾ ಹೇಳಿದನ. ನಮ್ಮ ಅಣ್ಣ ನಮ್ಮಿಬ್ರು ಪ್ರೀತಿನೂ ಒಪ್ಕೊಂಡಾನ, ನಿನ್ ಕರ್ಕೊಂಡ್ ಬಾ ಅಂತ ಹೇಳಿದಾನ.
ಅಲ್ ಪೂಜಾ, ನಿಮ್ಮ ಅಣ್ಣ ನಿನ್ನೆ ನನಗ ಅರ್ಧ ಜೀವ ಹೊಡ್ದಾನ, ಇನ್ನಾಟ ಅರ್ಧ ಜೀವ ಐತಿ, ಅದಾಟ ಎಲ್ಲಾರು ಬದುಕ್ತೀನಿ. ಸುಮ್ಮನೆ ನೀನ್ ನಿಮ್ಮ ಮನೆಗೆ ಹೋಗು, ನಾನು ನಮ್ಮ ಊರ ಬಿಟ್ಟು ಹೋಗಿ.
ಇಲ್ಲೋ, ಆ ತರ ಏನ್ ಆಗಂಗಿಲ್ಲ. ನಿನಗ್ ನನ್ ಮೇಲೆ ವಿಶ್ವಾಸ ಇಲ್ಲ? ಬಾ ನೀ, ನನ್ ಬೆನ್ ಹತ್ತಿ ಬಾ ನೀ ಸುಮ್.
ನಿನ್ನೆ ನಂಬಿ ಬಾತಿ, ನಿನ್ನೆ ನಂಬಿ ಬಂದ್ರ ನನ್ ಜೀವ ಇರಲ್ಲ, ಅವಾಗ ನಾ ಏನ್ ಮಾಡ್ಲಿ?
ಹಂಗ ಒಂದ್ ವೇಳೆ ಏನಾರೇ ಆದ್ರ ನನ್ ಜೀವನೂ ಇಡಂಗಿಲ್ಲ, ನಿನ್ ಜೊತೆನ ನನ್ ಪ್ರಾಣ ಬಿಡ್ತಾನ.
ಹೌದಾ? ಹಂಗಂದ್ರ ನಡಿ, ಈ ಕೈ ಚೀಲ ಮನ್ಯಾಗಿಟ್ಟು ಹೋಗೋಣ.
ಯಾಕ್ ಮಾಂತೆ, ಏನಾತ?
ಅಲ್ಲ ಪೂಜಾ, ನಿನ್ನೆ ನಿಮ್ಮ ಅಣ್ಣ ಹೊಡೆದ ಗಾಯನೇ ಆರಿಲ್ಲ, ಅಂಥದ್ರಾಗ ನೀ ಈಗ ಮತ್ತೆ ಕರ್ಕೊಂಡು ಹೊಂಟಿ. ಈಗ ಏನು ಮಾಡ್ತಾನೋ ಏನೋ, ಅದಕ್ಕೆ ಅಂಜಿಕೆ ಬರ್ಲಾದೈತಿ.
ನೋಡು, ನಮ್ಮ ಅಣ್ಣನ್ ಮ್ಯಾಲ ನನ್ಗ್ ವಿಶ್ವಾಸ ಐತಿ, ನೀ ಬಾ ನೀ.
ಪೂಜಾ, ಯಾಕೆ ನಿಮ್ಮ ಮನೆ ನೋಡೋಣ ಕೈಕಾಲು ಥರ್ಥರ್ ಮಾಡತ್ತ, ಜೀವನ ಜೀವ ಇಲ್ಲ ಪೂಜಾ.
ಏನ್ ಆಗೋದಿಲ್ಲ ಬಾ.
ಅಣ್ಣ, ಅಣ್ಣ, ನಡಿ ಮ್ಯಾಲ. ಅಣ್ಣ, ನೀ ಹೇಳ್ದಂಗ ಮಾಂತನ್ ಕರ್ಕೊಂಡ್ ಬಂದಣ್ಣ.
ಕರ್ಕೊಂಡು ಬಂದೆ ತಂಗಿ?
ಹ್ಮ್.
ಆಯ್ತಲ್ವ ಮತ್ತ ನಿನಗೆ ಈಗರೆ ಸಮಾಧಾನ ಆಯ್ತಿಲ್ವ?
ಹಾ ಅಣ್ಣ, ನಮ್ ಮದ್ವಿ ಯಾವಾಗ ಮಾಡಿಸ್ತೇನ?
ನಿನಗೆ ಖುಷಿ ಆಗೈತಿಲ್ಲ ತಂಗಿ?
ಹಾ ಅಣ್ಣ.
ಆಯ್ತು ತಂಗಿ, ನನಗ ಮದ್ವಿ ಅದು ಮಾಡ್ಸತ್ತ ಕೇಳಬೇಡ. ನಾ ಮುಂದೆ ನಿಂತ ಮದ್ವಿ ಮಾಡ್ಸಕ್ಕಾಗಲ್ಲ. ಮುಂದೆ ನಿಂತ ಮದ್ವಿ ಮಾಡ್ಸ್ರ ಊರಾನ ಮಂದಿ ಅದೇನ ಹೇಳಕ್ ಮೇಲಿಲ್ಲ, ಹಂಗ ಮಾತಾಡ್ದತಿ. ಆಯ್ತು, ನಿನ್ನ ಮಾತು ನಿನಗೆ ಸಿಕ್ಕಾನ. ಆಯ್ತು, ಇನ್ನು ಮುಂದ ಎಲ್ರಿ ಹೋಗಿ ಆರಾಮಿರಿ, ಮದ್ವಿ ಮಾಡ್ಕೊಂಡು ಹೋಗ್ಬಿಡ್ರಿ, ಚಂದ ಇದ್ದು ಬಿಡ್ರಿ.
ಅಣ್ಣ, ಅವ್ನ್ ಫೋನ್ ಹಚ್ಚಂದಿ, ಕರ್ಕೊಂಡ್ ಬಾ ಅಂದಿ, ಎಲ್ಲಾ ಮಾಡಿ ನನ್ನ ಮತ್ ನನ್ ಮದ್ವಿ ಮಾಡಿಸ್ತಾನಂದಿ. ಯಾಕಣ್ಣ ಈ ತರ ಮಾತಾಡತಿ ಈಗ ನೋಡ್ರ?
ಆಯ್ತವಾ, ನಾ ನಿಮ್ ಪ್ರೀತಿ ಒಪ್ಕೊಂಡು ಮುಗ್ದೋಯ್ತ. ಮದ್ವಿ ಮಾಡ್ಸ್ರ ಕರೆ ಅಂತಾರನ, ನೀವೆಲ್ರ ಹೋರಿ ಮದ್ವಿ ಮಾಡ್ಕೋರಿ, ಚಂದ ಇರ್ರಿ. ನಾನು ಬಿಟ್ಟ ಹೋಲಾಕ್ ನಿಂತೀರಿ, ಇನ್ನು ಮದ್ವೆ ಆಗಿ ಚಂದ ಇರೋದೇನ, ನೀವೆಲ್ಲ ಇರ್ತೀರಿ ಬಿಡ್ರಿ. ಆಯ್ತು ತಂಗಿ, ಹೋರಿ. ಭಾಳ ತನ ನನ್ನ ಕಣ್ಣು ಮುಂದೆ ನಿಂತ್ರ ನಂಗೆ ಏನೋ ನೆನಪಾಕಾವು, ಏನೇನೋ ಹೊಟ್ಯಾಗ ಸಂಕಟಕ್ಕಾವು. ಅಷ್ಟು ತಿಳ್ಕೊಂಡ ಇಲ್ಲಿ ಹೋದ್ರ ಚಲೋ ಐತಿ ತಂಗಿ. ಭಾಳ ತನ ನನ್ನ ಕಣ್ಣು ಮುಂದೆ ಇರಬೇಡ್ರಿ, ಹೋಗ್ಬಿಡ್ರಿ ತಂಗಿ.
ಅಣ್ಣ, ನಮಗ ಆಶೀರ್ವಾದ ಮಾಡಣ್ಣ.
ಆಯ್ತು, ಚಂದಿರಿ ತಂಗಿ. ನಿಂದ್ರ ಹಿಡಿಯದ ನಾನು ATM ಐತಿ, ಅದ್ರ ಪಾಸ್ವರ್ಡ್ ಅಂತೂ ನಿಂಗೆ ಗೊತ್ತೈತಿ. ನಿನಗೆ ಎಷ್ಟು ಖರ್ಚಿಗೆ ರೊಕ್ಕ ಬೇಕಾತಾವೋ ಅಷ್ಟು ತಕೋರಿ, ಆರಾಮೇಲೆ ಹಿಡಿ.
ಇದ್ ನಮ್ಗೇನು ಬ್ಯಾಡ ಅಣ್ಣ, ನಿನ್ ಆಶೀರ್ವಾದ ಒಂದಿದ್ರ ಸಾಕಣ್ಣ ನಮಗ.
ಆಯ್ತು ತಂಗಿ. ಮಾತು ನನ್ನ ತಂಗಿನ ಒಂದ್ ದಿವಸ ಎಲ್ಲಿ ಹೊರಗೆ ಕಳಿಸ್ದವಲ್ಲ, 2-3 ವರ್ಷ ಆಕಿನ ಪ್ರೀತಿ ಮಾಡಿ ಅತ್ತ ನಿನ್ನ ವಿಶ್ವಾಸ ಮೇಲೆ ನನ್ನ ತಂಗಿನ ನಿನ್ನ ಜೋಡ ಕಳ್ಸಾತನ. ನನ್ನ ತಂಗಿನ ಚೆನ್ನಾಗಿ ನೋಡ್ಕೊರಪ್ಪ, ಚೆನ್ನಾಗಿ ನೋಡ್ಕೊ. ಆಯ್ತಪ್ಪ, ನಿನ್ನ ನಂಬಿ ನಿನ್ನ ಜೋಡ ನನ್ನ ತಂಗಿನ ಕಳ್ಸಾತನ. ನನ್ನ ತಂಗಿ ಕಣ್ಣಾಗ ಒಂದು ಹನಿ ಕಣ್ಣೀರು ಬರ್ದಂಗೆ ಜಾಕ್ ಮಾಡಪ್ಪ.
ಆಯ್ತು ಆಯ್ತು.
ತಂಗಿ ಮಾಂತು, ನನ್ನ ತಂಗಿನ ಹೂವಿನಂಗ ಜಾಕ್ ಮಾಡ್ಯಾನ, ನೀನು ಹೂವಿನಂಗ ನೋಡ್ಕೊರಪ್ಪ.
ಆಯ್ತು.
ರಮೇಶ ಬಾಯ್ಲಿ. ಅದ ಟ್ರ್ಯಾಕ್ಟರ್ಕ ಸಣ್ಣ ಟೆಲ್ಲರ್ ಜೋಡ್ಸ್ಕೊಂಡ ಅದ್ರಾಗ ಒಂದ್ ಚೀಲ ಜೋಳ ಹೊಕ್ಕುವ, ಒಂದ್ ಚೀಲ ಗೋಧಿ ಒಗಿ, ಮತ್ತ ಊರಾಗ ಹೋಗಿ ಒಂದ ಸಕ್ರಿ ಕಟ್ಟ, ಒಂದ ಬೆಲ್ಲದ ಪೆಂಟಿ ಅಂತ ಕಾಳು ಕಾಡಿ ಸಂತಿ ಒಟ್ಟ ಎಟ್ ಹತ್ತಲಾಟ ಸ್ವಲ್ಪ ಹೆಚ್ಚಿಗೆ ತಗೊಂಡ್ ಬಾ. ಹಾ
ಯಾಕ್ರಿ ಮಲಕ್ರ, ಏನ್ ಮನ್ಯಾಗ ಏನ್ ಫಂಕ್ಷನ್ ತಿಳ್ಕೊಂಡ್ರಿ ಭಾಳ ಸಂತೆ ಮಾಡತ್ತಿರಲ್ಲ?
ಏ ನಮ್ಮ ಮನ್ಯಾಗ ಯಾವ ಫಂಕ್ಷನ್ ಬರ್ತಾವೋ? ನಮ್ಮ ತಂಗಿ ದೂರಾಗಿ ಒಂದು ವರ್ಷ ಆಯ್ತು. ಅಲ್ಲಿ ಹೆಂಗೆ ಅದಾಳೋ ಹೆಂಗಿಲ್ಲೋ ನಾನು ಅವ್ರ ಮನೆ ಕಡೆ ಹೊಳ್ಳಿ ಒಂದು ಹೆಜ್ಜೆ ಇಟ್ಟಿಲ್ಲ. ಅದಕ್ಕೆ ಎಲ್ಲ ಸಂತಿ ಕೊಟ್ಟ ನೋಡಿ ಮಾತಾಡಿಸಿ ಬರೋಣಂತ. ಅಷ್ಟು ಮಾಡಿ ಜಲ್ದಿ ಹೋಗಿ ನಾ ಹೇಳ್ದಷ್ಟೆಲ್ಲ ಸಂತಿ ಹೊಕ್ಕೋ ಗಾಡ್ಯಾಗ.
ಆಯ್ತಲ್ರಿ ಮಲಕ್ರ, ನಾ ಎಲ್ಲ ಸಾಮಾನ್ ತೊಗೊಂಬರ್ತೇನ್ರಿ, ಹೋಗೋಣ್ರಿ ಅಂತ ಇಬ್ರು ಕೂಡ.
ಹಾಂ ಅಷ್ಟು ಮಾಡಪ್ಪ. ನೋಡೋಣ ತಂಗಿ ಹೆಂಗ್ರಿ ಅದಾಳ ಹೆಂಗಿಲ್ಲ. ಭಾಳ ದಿವಸ ಆಯ್ತ ಯಾಕೋ ತಂಗಿ ಜೀವ ಭಾಳ ನೆನಸಾದತಿ. ಹೋಗಿ ಇದನ್ನೆಲ್ಲ ಕೊಟ್ಟ ಮಾತಾಡಿಸಿ ಬರೋಣಂತ.
ಪಟ ಪಟ ಭಾಂಡೆ ತಿಕ್ಕಿ ಅಡಿಗೆ ಮಾಡ್ಬೇಕು. ಮತ್ತ್ ಕುಡಿದು ಬಂದ್ ಮತ್ತೆ ಕಿರಿಕಿರಿ ಕಿರಿಕಿರಿ ಮಾಡ್ತಾನ. ಇವ್ ದಿನ ನನಗೆ ಒಂದ್ ಕಿರಿಕಿರಿ ಸಲುವಾಗಿ ಸಾಕಾಗಿ ಹೋಗೈತಿ. ನಮಗ್ ನಮ್ಮ ಅಣ್ಣನ ಮಾತು ಕೇಳಿದ್ರ ಇವತ್ತಿಂತ ಪರಿಸ್ಥಿತಿ ನನಗ್ ಬರ್ತಿಲ್ಲಾಗಿತ್ತು. ನಮ್ಮ ಅಣ್ಣನ ಮಾತು ಮೀರಿ ಬಂದದಕ್ ನಾ ಇದನ್ನ ಅನುಭೋಗ್ಸಾಕ ಬೇಕು. ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷಣ ಅನುಭೋಗ್ಸಾತನ್.
ಎಲ್ಲಿದ್ದಾಳೆ ಆಕಿ? ಎಲ್ಲಿ ಕೂತಾಳ ಆಕೆ? ಬಾಂಡೆ ತಿಕ್ಕೋತ. ಏಯ್ ಪೂಜೆ, ಏ ಪೂಜೆ, ಓ ಮುಂಜಾಡ್ ಚಂತ ಬರೇ ಬಾಂಡೆನೆ ತಿಕ್ಕೋದಾತ, ಊಟಕ್ಕೆ ಏನ್ ಮಾಡಿ ಹೇಳ್ತಿಲ್ಲ? ಹಾ
ತೆಗೆ ಕೈ ತೆಗೆ.
ಅದೇ ನನಗ ದೋಸ್ತಿ,
ಇಂದು ಸುಧಾರಿಸ್ತಾ ನಾಳೆ ಸುಧಾರಿಸ್ತಾ ಅದ ದಿನ ದಿನ ಹೆಚ್ಚಾಗತೈತಿ ನಿನಗ. ಇದ್ನೆಲ್ಲ ಕಲ್ತಿದ್ದೀನಿ ಕುಡಿಯೋದ?
ನನಗ ಹೊಳ್ ಕೇಳ್ತೆ, ಹಡ್ಡದ್ ಬಿಡ್ತೀವಿ ನೋಡ, ಬರೇ ಬಾಂಡೆ ತಿಕ್ಕೋತ.
ಮೊದಲ ನಿನ್ನ ಬಾರಿ ಮೇಲೆ ನೀನ್ ನಿಲ್ಲೋದ್ ಕಲಿ, ಆಮೇಲೆ ಫಡ್ಡತ ಇಡೋಕೆತ. ನೀನ್ ಎಷ್ಟ್ ಇಷ್ಟಪಟ್ಟು ಮದ್ವೆ ಆಗಿನ್ ಲೆಕ್ಕೋ, ಎದಕ್ ಈ ತರ ಮಾಡಾತಿದಿ, ಎದಕ್ ನನ್ ಜೀವ ಹರಿಯಾತಿದ್ದಿ ದಿನ?
ಹೌದು, ಇಷ್ಟಪಟ್ಟಿನಿ, ಇಷ್ಟಪಟ್ಟದು ಖರೆ ಐತಿ, ಎಲ್ಲ ಖರೆ ಐತಿ. ಏನ್ ಹೇಳ್ದಂಗೆ ಇರ್ಲೇನ? ಏ ಇದೊಳ ಹೊಸದ ಕಳೆ ಐತಿಲ್ಲ ನನಗ. ನಡಿ.
ನಮ್ಮ ಅಣ್ಣ ನನ್ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ದೆ ನಿನ್ ಕೂಡ ಮದ್ವೆ ಆಗ್ಬೇಡತ್ತ, ಆದ್ರ ಅವ್ನ ಮಾತ್ ಮೀರಿ ಬೈನ್ಯ. ನಿನ್ ಮನಸಾರ್ಲೆ ಇಷ್ಟಪಟ್ಟು ಮದ್ವೆ ಆಗಿದ್ದಕ್ಕ ನಂಗ್ ತಕ್ಕ ಬಹುಮಾನ ಕೊಡಾತಿದ್ದೀನಿ. ನಿನ್ ಮದ್ವೆ ಆಗಿದ್ದಕ್ಕ ನನ್ ಚಪ್ಪಲ್ ತಂದ್ ನಾನು ಹೊಡ್ಕೋಬೇಕ.
ಏನ್ ಹೇಳ್ತಿ? ಓ ಬಿಡ ಕಡೆ. ನೀ ಎಂದ ನನ್ನ ಮನೆಗ್ ಬಂದಿ ಅಂದ ಹಿಡ್ದು ನಾನು ಬಾಳೆನೆ ಸತ್ಯಾನಾಶ ಆಗೈತಿ. ಆಮೇಲೆ ನಿಮ್ಮ ಅಣ್ಣ ರೊಕ್ಕ ಕೊಡ್ಲಾತಿದ, ATM ಕೊಡ್ಲಾತಿದ, ತಗೋ ತಂಗಿ ಆರಾಮ್ ಇರತ್ತೇಳಿ. ಅಣ್ಣ ಬ್ಯಾಡಣ್ಣ ಬ್ಯಾಡಣ್ಣ ಅಂತ ಬಿಟ್ಟು ಬಂದಿ ನೋಡ್ ನನ್ ಜಲಮ.
ಇದೇನ್ ಮಾಡ್ತಿ ಕೈ ಹೋಗ ಒಳಗ ಹೇಳ್ತಾಳಾಕಿ. ಹಂಗಿರೋದಿತ್ತು ಹಿಂಗಿರೋದಿತ್ತು ಕಾಮಗಿರುತ್ತೆ, ಬಾ ಊಟ ಕೊಡ ಬಾ.
ಅಲ್ಲೋ ಮಾಂತು, ಹಿಂಗ್ ಮಾಡ್ಬ್ಯಾಡ ನೀನ. ಯಾಕೆ ಈ ತರ ಕುಡಿಯಾತಿದಿ? ಈಗ ನಾ ವಾಪಸ್ ನಮ್ಮ ಅಣ್ಣನ ಮನಿಗ್ ಹೋಗಾಕು ನನಗ್ ಮುಖ ಇಲ್ಲ, ನಿನ್ ಬಿಟ್ರೆ ನನಗ್ ಗತಿನೂ ಇಲ್ಲ. ಚೆನ್ನಾಗಿ ಜೀವನ ಮಾಡು. ಈಗ ಕುಡ್ದೆ ಅದಕ್ ಹಾಳಾಗತ್ತಿದಿ ಹೇಳು.
ನೋಡು, ನಿಂದು ಕೇಳಾಟು ನಾನು ಈಗ ಅಟ್ ಇದು ಇಲ್ಲ, ಅಟ್ ಇದಿಲ್ಲ ಅಂದ್ರೆ ಏನೂ ಇಲ್ಲ ತಿಳ್ಕೊ. ಒಟ್ ನಡಿ ಹೋಗಮ್ ನಡಿ. ಅದು ಹೇಳ್ತ ಇದು ಹೇಳ್ತ.
ತಂಗಿ ಮಾಂತ್ಯ, ನನ್ನ ತಂಗಿ ನಿನ್ನ ಜುಡ ಚಂದ ಅದಾಳ ಅಂತ ಹೇಳಿ ಒಂದ್ ವರ್ಷ ಆಯ್ತು ಈ ಮನಿಗೆ ನಾ ಕಾಲು ಇಟ್ಟಿದ್ದಿಲ್ಲ. ಆದ್ರ ನೀ ಏನ್ ಮಾಡತ್ತೀವ?
ಹೇಳಕ್ ಬಂದ ನೋಡು. ಒಂದ್ ವರ್ಷ ಆಯ್ತು ಈ ಕಡೆ ಮನಿ ಕಡೆ ಹಾಯವಲ್ಲ, ಬಂದ್ ನಿಂತು ಹೇಳ್ತಾನ. ಈಕೆ ನೋಡ ಬರೋಣ ಅಣ್ಣನ ಮಗಲ್ಕ ಹೋಗಿ ನಿಂತಾಳೆ. ಬರ್ತಿ ಇಲ್ಲಿ ಕಡೆ ಊಟ ಕೂಡ ಅದೈತೆ ಕಡೆ ಅದ ಮತ್ತ
ಏ ಬಾಯ್ ಮುಚ್ಚ, ನ್ಯಾಲಿಗೆ ಮುಂದೆ ಬಿಟ್ಟಿ ನಿನ್ನ ಬಾಯಾಗ ಹಲ್ಲಿರುದಿಲ್ಲ. ತಂಗಿ, ನಾನು ನಿನಗ ಅವಾಗ ಗಿನಿ ಹೇಳ್ದಂಗೆ ಹೇಳುವ, ನನ್ನ ಮಾತು ಕೇಳು, ಮಾತನ್ನ ಮರೆತು ಬಿಡು ಅಂತ ಹೇಳಿ. ಈಗ ಹೆಂಗಾಯ್ತವ?
ನಾ ಬಾಳ್ ದೊಡ್ಡ ತಪ್ಪು ಮಾಡಿನ ನಿನ್ ಮಾತ್ ಮೀರಿ.
ಆಯ್ತು ತಂಗಿ, ಈ ದಿವಸ ಏನಾಯ್ತು ಆಯ್ತ, ಇಲ್ಲಿರೋದು ಬ್ಯಾಡಿನ, ನಡಿ ನಮ್ಮ ಮನೆಗೆ ನಾವು ಹೋಗೋಣತ್ತ.
ಬಂದಾನ ಕರ್ಕೊಂಡು ಹೋಗಾಕ. ಎಲ್ಲಿ ಕರ್ಕೊಂಡು ಹೋತಿ? ಆಕಿ ನಾನು ಹುಡುಗಿ ಅದಾಳ, ಅಟ್ಟ ನನ್ ಹ್ಯಾಂತದಾಳ ಆಕಿ. ಬಂದಾನ ಕರ್ಕೊಂಡು ಹೋಗಾಕ. ಹೋಗೆ ಏ ನಡಿ, ಅನ್ನ ಹಾಕೊಡ್ ನಡಿ. ನಿತ್ತಾಳ ಅಣ್ಣನ ಬಲ್ಲೆ ಬಾ.
ಏ ನೀ ಏನು ಪ್ರೀತಿ ಬಗ್ಗೆ ಮಾತಾಡ್ತೀವೋ? ನಿನಗೆ ಪ್ರೀತಿ ಅನ್ನೋದು ನೆನಪಿತ್ತಂದ್ರ ನನ್ನ ತಂಗಿನ ಹಿಂಗೆ ನೋಡ್ಕೋತಿದ್ದಿಲ್ಲ ನೀ. ನಿಮ್ಮ ಪ್ರೀತಿ ಗೊತ್ತೈತಿ ನನಗೆ, ಅದಕ್ಕೆ ನಾ ನಮ್ಮ ತಂಗಿನ ನಿನ್ನ ಕೂಡ ಕಾಣಿಸ್ತಿದ್ದೆ. ಅದ ಹೆತ್ತೋರ್ ಪ್ರೀತಿ ಸಣ್ಣ ಇರ್ತಾವ, ಅವ್ರ ಮ್ಯಾಲ ಪ್ರೀತಿ ಇರ್ತೈತಿ, ಅವ್ರ ಅಣ್ಣತಮ್ಮರ ಪ್ರೀತಿ ಇರ್ತೈತಿ, ಅದ ಅವ್ರ ಜೀವ ಇರ್ತಾನ ಅವ್ರ ಮೇಲೆ ಪ್ರೀತಿ ಇರ್ತೈತಿ. ಆದ್ರ ನೀವು ನಡು ಮಾಡಿದ ಪ್ರೀತಿ ಕಡಿತಾನೆ ಇರೋದಿಲ್ಲ. ತಂಗಿ, ಈಗೀಗ ಹೆಂಗ್ ಮಾಡ್ಲತ್ತಾನ ಇವ? ಏನ ನೀ ಮದುವೆ ಆದ ಹಿಡಿದು ಹಿಂಗ ಮಾಡ್ಲತ್ತಾನ?
ಮದಿವೆ ಆದ್ ಒಂದ ತಿಂಗಳ ಚಲೋ ಅದಾನನ್ನ. ಅವತ್ ನೀವ್ ಹೊಡ್ದಿ ಅತ್ತ ನಿನ್ ಇರ್ಷ ನನ್ ಮ್ಯಾಲ್ ತಕ್ಕೋತಾನನ್ನ. ದಿವ್ಸ ಕುಡ್ದ್ ಬರ್ತಾ ಬಡಿತಾ, ಕುಡ್ದ್ ಬರ್ತಾ ಬಡಿತಾ, ಸಂಶಯ ಮಾಡ್ತಾನ ನನ್ ಮ್ಯಾಲ.
ತಂಗಿ, ಅವ ಹಂಗ ಮಾಡಾನೆ ಮತ್ತ ಮನ್ಯಾನವ್ರ ಮುಂದೆ ನಿಂತು ಮದ್ವೆ ಮಾಡಿದ್ರ ಅವನ ಎದಿ ಮ್ಯಾಲ ಹಂಗಿ ಹಿಡಿದು ಕೇಳಕ್ ಹಕ್ಕಿತ್ತ. ಆದ್ರ ನೀನು ಅವಾಗ ನನ್ನ ಮಾತು ಕೇಳಿಲ್ಲ. ಇರ್ಲಿ, ಇವತ್ತ ಮುಗಿತ್ನಿಂದ ನಮ್ಮ ತಂಗಿದ ನಿಂದ ಸಂಬಂಧ ಕಡಿತ ಇವತ್ತಿಗೆ. ಇಂಥವ್ರು ಇರ್ತಾರತ್ತೇಳಿ ಹಿರಿಯರ ಈ ಪ್ರೀತಿ ಪ್ರೇಮ ನಂಬಲ್ ತಂಗಿ. ಇರ್ಲಿ, ಆಗೋದಾಯ್ತು, ನಡಿ.
ಇಲ್ಲಿಲ್ರಿ ನಿಂದ್ರಿ.
ಏನಾಯ್ತು?
ನನ್ ತಪ್ಪ ನನಗೆ ಅರಿವಾಗೈತ್ರಿ. ಇನ್ನು ಮುಂದ ಹಿಂಗ ಆಲಾರ್ದಂಗ ನೋಡ್ಕೋತೀನ್ರಿ.
ನೋಡ್ಕೋತೀನಲ್ರಿ, ಹಿಂಗೆ ಆಗುದಿಲ್ರಿ. ನಾ ಮಾಡಿದ್ದು ತಪ್ಪಾಗೈತ್ರಿ. ಇನ್ನು ಮುಂದೆ ಹಿಂಗೆ ಆಲಾರ್ದ ನೋಡ್ಕೋತೀನಿ ರೀ, ನಿಮ್ಮ ಕಾಲು ಹಿಡ್ಕೋತೀನಿ ರೀ. ನನ್ನ ಪೂಜಾನ ನಾನು ಬಿಟ್ಟು ಹೋರಿ.
ಆಯ್ತ ಹೇಳ. ನಿನ್ನ ತಪ್ಪಿನವರು ನಿನಗಾಗೈತಿ. ಇನ್ನು ಮುಂದೆ ನಮ್ಮ ತಂಗಿಗೆ ಒಟ್ಟ ಕಷ್ಟ ಕೊಡಕ್ ಹೋಗ್ಬೇಡ.
ಒಟ್ಟ ಏನು ಆಗಲ್ರಿ, ಹಂಗೇನು ನೋಡ್ಕೊಳಲ್ರಿ.
ಹಾ, ಇನ್ನು ಮುಂದೆ ಜೇರ್ ಕರ್ತ್ ನೀ ಕುಡ್ದಿದ್ ಸುದ್ದಿ ನನ್ನ ಕಿವಿಗೆ ಬಿತ್ತು, ನಾ ಹೊಡೆದಿದ್ ನೆನಪೈತ್ಲೆ?
ನೆನಪೈತ್ರಿ ಎಲ್ಲ.
ಹಾ, ಚಂದ ಇರ್ಬೇಕ.
ಚಂದ ಇರ್ತೀನಿ ರೀ. ನನ್ನ ಪೂಜಾ ನಾನು ಬಿಟ್ಟು ಹೋರಿ, ಆರಾಮ್ ಇರ್ತೀನಿ ರೀ.
ತಂಗಿ, ಯವ್ವ ಏನ್ರ ನಿಂಗೆ ಹೆಚ್ಚಕಮ್ಮ ಹೊಡಿದು ಮಾಡೋದು ಮಾಡ್ಲತ್ತಾರ ನನಗೆ ಫೋನ್ ಹಚ್ಚುವ.
ಅಣ್ಣ. ಆಯ್ತಣ್ಣ.
ಹಾ, ಚಂದ ಇರ್ರಿ.
ಚಂದ ಇರ್ತೀವಿ ರೀ.
ಹಾ.
ಪೂಜಾ ನಡಿ ಬಾ. ಒಳಗೆ.